Hello guys,
Hello guys, welcome to A V vlog YouTube channel. ಇವತ್ತೇನು ಅಂದ್ರ ಭಾಳ ಮಳಿ ಹೊಂಟದ, ಫುಲ್ ತಣ್ಣಗದ ಮೌಸಮು. ಅದಕ್ಕ ನನಗೆ ಮ್ಯಾಗಿ ತಿನ್ಬೇಕು ಅನ್ಸ್ಲತ್ತಿತ್ತು ಗರಂ ಗರಂ. ಇವತ್ತಿನ ವ್ಲಾಗು ಮ್ಯಾಗಿ ಮಾಡೋದು, ಮ್ಯಾಗಿ ತಿನ್ಬೋದು. ಸೊ Maggi ಹ್ಮ್
Maggi ತಗೊಂಡ್ ಬರ್ಬೇಕು. ಕೆಳಗದ ದುಕಾನು, ಕೆಳಗದ ದುಕಾನು. ಈಕಿ ತಗೊಂಡ್ ಬರ್ತಾಳ, ಈಕಿನ ತಗೊಂಡ್ ಬರ್ತಾಳ, ಈಕಿನೇ ಮಾಡ್ತಾಳ. ನಂಗೆ ಮ್ಯಾಗಿ ಯಾವತ್ ಬಿ ಮಾಡಿಲ್ಲ, ಮಾಡಲ್ಲ. ಹಂಗಂತ ಬರಲ್ಲ ಅಂತ ತಿಳ್ಕೊಬೇಡ್ರಿ, ಬರ್ತದ ನನಗೆಲ್ಲ. ಓಕೆ, ತಗೊಂಡ್ ಹೋಗ್ ಮ್ಯಾಗಿ.
ಓಕೆ ಗಾಯ್ಸ್, ಮ್ಯಾಗಿ ತಗೊಂಡು ಬರ್ತೆ.
ಹಾ, ಆಕಿ ಈಗ ದುಕಾನ್ಗೆ ಹೋಗ್ಲತ್ತಾಳ. ಅಲ್ಲೇದ ದುಕಾನ್ ಕೆಳಗೆ. ಇಲ್ಲಿಂದ ಕಾಣಿಸಲ್ಲ ಅನಿಸ್ತದ ಗಾಯ್ಸ್, ಕಾಣಿಸ್ಲತ್ತದ. ಇಲ್ಲೇ ಅದ ದುಕಾನು. ಮ್ಯಾಗಿ ತರ್ಲಕ್ ಹೋಗ್ಯಾಳ, ಮನೆ ಕೆಳಗೆ ಅದ ದುಕಾನ್. ಬಾ ಜಲ್ಲಿ. ಟೊಮೆಟೊ ಉಳ್ಳಾಗಡ್ಡಿ ಕೊಯ್ಲಕ್ ಮಿನಿಮಮ್ ಒಂದ್ ಗಂಟೆ ಮಾಡ್ತಾಳಕಿ. ತೋಲ್ ಸ್ಲೋ ಕಟ್ ಮಾಡ್ತಾಳ. ಎಷ್ಟು ಬರೀಕ ಕಟ್ ಮಾಡ್ತಾಳ ನೋಡ್ರಿಕ. ಉಳ್ಳಾಗಡ್ಡಿ ತಕೊಂಬಲಿ. ನಮ್ಮ ಮಮ್ಮಿ ಗಂಟೆಗೆ ಮುಂಟೆ ಗ್ಯಾಸ್ ಕ್ಲೀನ್ ಮಾಡ್ತಾಳ. ಇವೆಲ್ಲ ಏನ್ರ ಅಡ್ಗೆ ಮಾಡಿನಾಗ ಒಂದ್ಸಲ ಹಾಕ್ತಾ ಇರ್ಬೇಕು. ಐ ಮೈ ಹೊಂಟದ. ಟೂ ಮಿನಿಟ್ಸ್ನ ಮ್ಯಾಗಿ ಆಯ್ತದ ಅಂತಾರ. ಈ ವ್ಲಾಗ್ ನೋಡ್ರಿ ಎಷ್ಟು ಮಿನಿಟ್ ಹತ್ತದ ಅಂತ. ಇನ್ನ ಎಡಿಟಿಂಗ್ನ ಥೋಡೆ ಕಟ್ ಮಾಡಕ್ತೇವ್. ಹಂಗಂದ್ರ ಮತ್ ಪೂರ ಎಷ್ಟು ಅರ್ಧ ಗಂಟೆ ಬೇಕು ಮ್ಯಾಗಿ ಮಾಡಕ್. ಟೂ ಮಿನಿಟ್ಸ್ ಮ್ಯಾಗಿ ಅಂತ.
ಬಗರ್ ಹಾಕಿದ್ರೆ
ಇದು ಟೂ ಮಿನಿಟ್ಸ್ ಅಂತ ಯಾರು ಕಂಡು ಹಿಡ್ದಾರ? ಮ್ಯಾಗಿ ಟೂ ಮಿನಿಟ್ಸ್ ಖರೆ ಖರೆ ಆಯ್ತದ? ಯಾರು ಮಾಡ್ರಿ ಟೂ ಮಿನಿಟ್ಸ್ ಮ್ಯಾಗಿ? ಸೀರಿಯಸ್ಲಿ ಈಗ ಅಡ್ಗೆ ಮಾಡಕ್ ಏನ್ ಬರಲ್ಲ. ಮ್ಯಾಗಿ, ಟಮಾಟ ಚಟ್ನಿ ನನಗ್ ಬರ್ತದ. ನಮ್ಮ ಮಮ್ಮಿನ್ಕಿನ ಭಾರಿ ಮಾಡ್ತಿ. ಇಲ್ಲ, ಮಮ್ಮಿಕಿನ ಭಾರಿ ಇಲ್ಲ. ಅಮ್ಮನ ಕೈ ರುಚಿ ನೆಕ್ಸ್ಟ್ ಲೆವೆಲ್. ಏನಂತೀರಾ? ಮಮ್ಮಿದೇವ್ರಪ್ಲೆ ಟೇಸ್ಟ್ ಬರಲ್ದು, ಅಮ್ಮನ ಕೈ ರುಚಿ ಮಸ್ತ್ ಟೇಸ್ಟ್. ನಮ್ಮ ಫ್ಯಾಮಿಲಿನಾಗ, ನಮ್ಮ ಫ್ಯಾಮಿಲಿ ಅಂತಂದ್ರು ನಮ್ಮ ಖಾನ್ದಾನ್ನಾಗೆ ಅಡ್ಗಿನಾಗಂತೂ ನಮ್ಮ ಮಮ್ಮಿ ನಮ್ಮ ಮಮ್ಮಿ ಫೇಮಸ್ ಸೀರಿಯಸ್ಲಿ.
ಈಗ ನೆಕ್ಸ್ಟ್ ಆಯ್ತಾಳ ಈಗ.
ಇಲ್ಲ, ನಮ್ಮ ಅಣ್ಣನ ನಮ್ಮ ಅಣ್ಣ ತೋಲ್ ಸೂಪರ್ ಮಾಡ್ತಾನೆ. ಹಾ, ಅಣ್ಣನ ಕೈ ರುಚಿ ಮಮ್ಮಿ ಕೈ ರುಚಿ ಸೇಮ್ ಟೇಸ್ಟ್ ಅದ.
ಒಂದು ಹಾಬಿ ಅದ ಕುಕ್ಕಿಂಗ್.
ತೋಲ್ ಟ್ಯಾಲೆಂಟ್ ಅನ್ನವ
ವಿಡಿಯೋ ನೋಡಿದ್ರೆ ಮುಗೀತಿ, ಎರಡು ತಾರೀಫ್ ಮಾಡತ್ತೀರಿ ಅಂತ.
ಅವ್ವ. ಖಾರ ಖಾರ ಆಗತ್ತೆ. ಈಕಿ ತೋಲ್ ಮೆಣಸಿನ್ಕಾಯಿ ಹಾಕ್ತಾಳ. ನಂಗೆ ಪೂರ ಖಾರ ನನಗ್ ತಿಂಬದಾಗಲ್ಲಪ್ಪ.
ನನಗೆ ಸ್ಪೈಸಿ ಇಷ್ಟ ಗಾಯ್ಸ್, ಏನ್ ಮಾಡಕ್ಕಾಗುತ್ತೆ?
ಥೋಡೆ ಖಾರ ತಿಂದ ಅಂದ್ರ ಬಿ ಕಣ್ಣಗ್ ನೀರ್ ಬರ್ತಾವ ನಂಗೆ. ಗಾಯ್ಸ್, ಹಿಂಗಂದ್ರ ಆಕಿ ಫುಲ್ ಒನ್ ಡೇ ತಗೋತಾಳ. ನಾ ಥೋಡೆ ಹೆಲ್ಪ್ ಮಾಡ್ತೇಕಿ. ಮಾಡ್ಬಾರ್ದು ಅನ್ಕೊಂಡಿದ್ದ, ಬಟ್ ಬಿ ಮಾಡ್ತೆ. ಓಕೆ,
ಸಿಡಿತ ನೋಡಿ ಮ್ಯಾಗಿ ಜಗ್.
ಡೈರೆಕ್ಟ್ ಉಳ್ಗಡ್ಡಿನೇ ಸಾಸೆ ಹಾಕ್ತಾರೆ,
ಹ್ಮ್ ಏಯ್
ಸಾಸೆ ಹಾಕ್ತಾರೆ ಅನ್ಕೋತೆ, ಜೀರಿಗೆ ಹಾಕಲ್ರೇನು.
ಹಾಕಲ್ರಿ, ನಾ ಮಾಡ್ತೇನ ನೀ ಮಾಡ್ತೀಯ ಆಗ್ಬಿ ಏನ್ ಮಾಡ್ತೀವಿ
ನಾ ಯಾರ್ದೋ ಮನೆಗೆ ನೀ ನೆನಪದ. ಎಷ್ಟು ಬರೀ ಕಟ್ ಮಾಡ್ಯಾಳ ನೋಡ್ರಿ. ಅದು ತಿಲ್ಲತ್ತುರ ಬಾಜು ಇಡ್ಲಕ್ ಮನ್ಸೆ ಆಗ್ಬಾರ್ದು.
ಹಂಗಂತ ವೇಸ್ಟ್ ಆಗ್ಬಿಡ್ದು ತರಕಾರಿ.
ಮಾಡ್ತಾಳ ಹೆಂಗಾಯ್ತದ ಏನೋ ಟೇಸ್ಟ್. ಆಲ್ಮೋಸ್ಟ್ ಚಂದ ಮಾಡ್ತಾಳ ಬಿಡ್ರಿ. ಒಂದ್ಸಲ ಬಿ ವೇಸ್ಟ್ ಆಗಿಲ್ಲ ಮಾಡಿದ್ದೆ, ಎಲ್ಲ ಸೂಪರ್ ಮಾಡ್ತಾಳ. maggi ಒಂದು ಸೂಪರ್ ಮಾಡ್ತಾಳ. ಅರ ಮಾಡೋದು ಇರ್ತದ್ರ ಏನು ಟೊಮೆಟೊ ಉಳ್ಳಾಗಡ್ಡಿ ಹಾಕ್ತೇವೇನೋ, ಮಸಾಲ ಮಸಾಲಾರ ಆಲ್ರೆಡಿ ಅದ್ರೊಳಗೆ ಇರ್ತದ. ಮಸಾಲ ಹಾಕಿದ್ರೆ ಅದ್ರದ್ದೇ ಫ್ಲೇವರ್ ಇರ್ತದ, ಟೇಸ್ಟ್ ಹತ್ತು. ವಾವ್, ಇದು ಫ್ಲೇವರ್ ಚಂದ ಇರ್ತದೆ ಮಸಾಲೆದು. ಇದು ಆಗಲ್ಲಪ್ಪ ಅಂಗಡಿ ನೋಡಿದ್ರೆ ಟೂ ಮಿನಿಟ್ಸ್ maggi ಎಷ್ಟು ಟೈಮ್ ತಗೊಳತ್ತದ ಅಂತ. ನೀರಿಟ್ಟಿಲ್ಲ ಫ್ರಿಜ್ನಾಗ
ಏಯ್ ಒಳಗೆ ಬಿತ್ತು.
ಮಾಡಿದೆ ಎಡಬಟ್ಟು. ಖಾರ ಹಾಕಿದೆ ಇಲ್ಲ? ಹಾಂ,
ಚಂದ ಕುದಿಲತ್ತು ಅಂತಂದ್ರ ಹಾಕ್ಬೇಕು ಈಗ ಒಳಗಿಕ್ಕ.
ಮುರಿಬೇಡೆ, ಮುರಿದ್ರೆ ಹೆಂಗೆ ಮತ್ತೆ?
ಎಲ್ಲ ತೋಡೆ ಮುರ್ದಿ ತೋಡೆ ಹಂಗೆ ಹಾಕ್ತೆ, ಪೂರ ಬಂದ್ ಹಾಕ್ಲತ್ತಿ ಹಿಂಗೆ.
ಹಾಂ,
ನಂಗ ನೀರ್ ಹೆಚ್ಚಿಗೆ ಬೇಕು, ಯಾಕಂದ್ರ ಸೂಪ್ ಕೊಂಡಂಗಾಯ್ತದ, maggi soup ಮಾಡ್ತೇನೆ.
ವಾವ್, ಯಮ್ಮಿ ಕಾಣತ್ತದ. ಯಮ್ಮಿ ಅಂದ್ರೆ ಬೆಫೆಲ್ಲ ಇಲ್ಲ, ಯಮ್ಮಿ ಅಂತಂದ್ರ Y U double M Y, yummy delicious ಅಂತೆಲ್ಲ ಅಂತಾರಲ್ಲ, ಅದು ಯಮ್ಮಿ. ಚಲೋ ಪ್ಯಾಕ್ ಆಯ್ತು. ಜಲ್ ಜಲ್ದಿ ಹಾಕ್ತಂಗಿ, ಹಾಕ್ಲಿಕ್ಕೆ ಎರಡು ಗಂಟೆ ಮಾಡ್ತೆ. ಫಸ್ಟ್ ಹಾಕು, ತೊಗೊಂಡು ಬನ ಹೊರಗೆ ಕೂಡ್ತೆ. ನಂಗೆ ಸಣ್ಣದಿತ್ತ ಎರಡು ಹೊಟ್ಟೆವ ಸ್ಪೂನ್ ಬೇಡ ನಾವು.
ಮಮ್ಮಿ
ಆಹಾ, ಗರಂ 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 ಹವಾ.
ಯವ್ವ, ಗರಂ ಗರಂ ಇಟ್ಟಿದ್ದೀರ ತಿಂತೆ.
ಹೊಡಿರಿ ಚಪ್ಪಾಳೆ, ಹೊಡಿರಿ.
ನಂಗೆ ಭೀ ಗರಂ ಗರಂ ತಿನ್ಲಕ್ಕೆ ಇಷ್ಟ ಕರೆ ಸುಡ್ತದ ನಂಗೆ ಯಾಕೋ. ಸಾರಿ ಗೈಸ್, ನಿಮ್ಗೆ ಅರ್ಲಕ್ ನೆನಪು ನಂಗೆ ಬರ್ತೀನಿ ಬಟ್ maggi.
ಚಲ್ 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 ಚಲ್.
ಹ್ಮ್ ನಾ ಬಿ ಟ್ರೈ ಮಾಡ್ತೇವೆ ಸುಡ್ಕೊಂಡು. ನಂಗೆ ಇಟ್ಕೊಳಕ್ಕೆ ಎಲ್ಲ ಬಾಯ್ದಾಗ ಖರೇನೆ.
ಹೋಗಿ ಕಾಣಿಸ್ಲತ್ತಿರ್ಬೇಕೇನೋ.
ಕಾರಣ ಹಾಗೆ ತೋರಿಸಿದೆ ಹೋಗಿ.
ಖರೇನ ಹಂಗೆ ತಿಂತೆ ನೋಡ್.
ನಂಗೆ ಖರೇನೆ ತಿನ್ಲಕ್ಕಾಗಲತ್ತಿಲ್ಲ ತಂಗಿ, ಸುಡ್ಲತ್ತ ತೋಲ್ ಹೆಂಗೆ ತಿಲ್ಲತ್ತಿದಿ? ಇಟ್ಟು ತಿಂತೇನ ಖರೆ ಖರೆ ತಿಂಬಲಿಟ್ಟು. ಒಳಗಿದ್ದೆಲ್ಲ ನನ್ನ
ನಾ ತಿಂಬದ್ ನೋಡಿದ್ರೆ ಖುನ ಹತ್ಬೇಕು ಎಷ್ಟು ಇಷ್ಟ ಇದೆ.
ನಿಜವಾಗ್ಲೂ ಗೈಸ್ ತುಂಬ ಟೇಸ್ಟ್ ಆಗಿದೆ. ನೀವು ಮನೇಲಿ ಈ ಥರ ಮಾಡ್ಕೊಳ್ಳಿ, ತಿಂದು. ಮಳೆಗಾಲ ಮಳೆ ಬಂದಾಗ ಮನೇಲಿ ಕುತ್ಕೊಂಡು ಮಾಡಿ, ನಿಮ್ಗೆ ಎಕ್ಸ್ಪೀರಿಯನ್ಸ್ ಆಗುತ್ತೆ, ಅಡುಗೆ ಮಾಡ್ದಂಗೂ ಆಗುತ್ತೆ, ಕಲ್ತಂಗೂ ಆಗುತ್ತೆ, ಮನೇಲಿ ಎಲ್ರಿಗೂ ನಿಮ್ ಟೇಸ್ಟ್ ಕೊಟ್ಟಂಗೂ ಆಗುತ್ತೆ, ನೀವು ತಿಂದಂಗೂ ಆಗುತ್ತೆ, ನಿಮ್ಗೆ ಹೊಟ್ಟೆ ತುಂಬ್ದಂಗೂ ಆಗುತ್ತೆ.
ಛೀ,
ಛೀ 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 ಛೀ.
ನಾ ಸೀರಿಯಸ್ಲಿ ಹೇಳತ್ತೆ, ಮಜಾಕ್ ಮಾಡತ್ತಿಲ್ಲ. ನಂಗೆ ಕಣ್ಣು ಜರ ಸುಡ ಸುಡ ಜರ ಖಾರ ತಿಂದ್ರೆ ಕಣ್ಣಿನ ನೀರೇ ಬರ್ತಾವ. ನಾ ಸುಡ ಸುಡ ಹಾಕೊಂತ ಹಬ್ಬ ಹೇಳಕ್ ಬಿಟ್ಟಿಲ್ಲ. ಖಾರ ಆಗಿಲ್ಲ, ಬಟ್ ಗರಂ ಅದಾವ.
ನಂಗೆ ಯಾಕೆ ತಣ್ಣಗೆ ಹೋಯ್ತು ಅಂತ ಟೆನ್ಷನ್ ಬೀಳ್ತದ, ಅದಕ್ಕೆ ಗನ್ ಗನ್ ಕೊಂಡಕ್ತೆ ನಾ ತಿನ್ನಕ್ಕೆ.
ಚೈನೀಸರ್ ಹಂಗೆ ತಿಂತಿರ್ಬೇಕಲ್ಲ, ನಾ ತಿನ್ನತ್ತಿಲ್ಲ. ನಾ ತಿಂತೆ ಗರಂ ಗರಂ. ಕಣ್ಣ ನೀ ನೋಡಿ.
ಸೊ ಗೈಸ್, it ತಿಂಬಸರ ನೀವು ಕುಂತಿರಂದ್ರ ಈ ವಿಡಿಯೋ ಇವತ್ತಿನ ದಿನ ಮುಗಿಯಲ್ದು. ನನ್ನ ಸ- ಇಲ್ಲಿಗೆ ವಿಡಿಯೋ ಹಾ ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೇನೆ.
ಆಕಿ ತಿಂಬಸ್ ತನಕ.
ಭಾಳ ಅದ ತಿಂಬದಿ, ಬಟ್ಟಲು ತುಂಬದ. ಸೊ ಈ ವಿಡಿಯೋ ಎಲ್ಲ ಎಂಡ್ ಮಾಡ್ತೇವು. maggi ಅಂತೂ ಸುಪ್- ತುಂಬಾ ಟೇಸ್ಟ್ ಆಗಿದೆ, ಸಖತ್ತಾಗಿದೆ, ಡೆಲಿಶಿಯಸ್, ಎಮ್ಮಿ. ಮತ್ತಿನ್ನೇನು ಅಂತಾರ, ಸೂಪರ್ಬ್. ಸಾಕ್ಬಿಡ್ರಿ. ಸೊ ಗಾಯ್ಸ್, ನಾವು ಈ ವಿಡಿಯೋ ಎಲ್ಲ ಎಂಡ್ ಮಾಡ್ತೇವು. ನಾವು ವಿಡಿಯೋ ನೋಡ್ರಿ, ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡ್ರಿ.
ಯಾರ ಚಾನಲ್ಗೆ ಹೊಸೊಬ್ಬರು ಇದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ರಿ ಮತ್ತು ಬಾಜು ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಸೊ ಗೈಸ್, ನಾವು ವಿಡಿಯೋ ನೋಡ್ರಿ, ಎಂಜಾಯ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಬಾಯ್ ಬಾಯ್.